ಮಾಜಿ ಪ್ರಧಾನಿ ಭಾರತಕ್ಕೆ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಾಬ್ದಿ ಹಿನ್ನೆಲೆಯಲ್ಲಿ ನವೆಂಬರ್ ಹತ್ತೊಂಬತ್ತರಂದು ಪುತ್ತೂರಿನಲ್ಲಿ ನಡೆಯುವಂತಹ ಜಿಲ್ಲಾ ಮಟ್ಟದ ಅಟಲ್ ವಿರಾಸತ್ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ವಾಜಪೇಯಿ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದು ಐತಿಹಾಸಿಕ ಕಾರ್ಯಕ್ರಮವಾಗಿ ಗುರುತಿಸಿಕೊಳ್ಳಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ BJP ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಹೇಳಿದ್ದಾರೆ. ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾರ್ಯಕ್ರಮ ಪುತ್ತೂರು ನಗರದ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಾಲಯದ ಬಳಿಯ ಮೈದಾನದಲ್ಲಿ ನಡೆಯಲಿದ್ದು, BJP ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಹಾಗೂ ಜಿಲ್ಲೆಯ ಶಾಸಕರು ಆಗಮಿಸಲಿದ್ದಾರೆ. ಬೃಹತ್ ಕಾರ್ಯಕ್ರಮದಲ್ಲಿ ಸಾವಿರಾರು ಮಂದಿ ಭಾಗವಹಿಸುವುದಕ್ಕೆ ಪೂರಕ ಸರ್ವ ಸಿದ್ಧತೆಗಳು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ ಎಂದರು. ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಇತಿಹಾಸ ಪ್ರಸಿದ್ಧ ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಾಲಯದಿಂದ ಕಾರ್ಯಕ್ರಮ ನಡೆಯುವಂತಹ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಾಲಯದ ಬಳಿಯ ಮೈದಾನಕ್ಕೆ ಮೆರವಣಿಗೆ ನಡೆಯಲಿದೆ. ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಏಪ್ರಿಲ್ ಹದಿನಾಲ್ಕರಂದು ಅಟಲ್ ಬಿಹಾರಿ ವಾಜಪೇಯಿ ಅವರು ಪುತ್ತೂರಿಗೆ ಬಂದು ಭಾಗವಹಿಸಿದ ಕಾರ್ಯಕ್ರಮ ನಡೆದ ಸ್ಥಳದಲ್ಲೇ ಜನ್ಮ ಶತಾಬ್ದಿಯ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥದ್ದು ವಿಶೇಷ. ಅವರು ಪುತ್ತೂರಿಗೆ ಒಟ್ಟು ಮೂರು ಬಾರಿ ಭೇಟಿ ನೀಡಿದ್ರು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ರಾಷ್ಟ್ರೀಯ ನಾಯಕರು, ದಕ್ಷಿಣ ಕನ್ನಡ ಉಡುಪಿ ಸಂಸದರು, ಜಿಲ್ಲೆಯ ಎಲ್ಲಾ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಪಕ್ಷದ ಪದಾಧಿಕಾರಿಗಳು ಸೇರಿದಂತೆ ಹಲವು ಮಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ಸಾವಿರದ ಒಂಬೈನೂರ ಎಂಬತ್ತರಿಂದ ವಿವಿಧ ಜವಾಬ್ದಾರಿಗಳನ್ನು ನಿಭಾಯಿಸಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದವರು. ಪ್ರಧಾನಮಂತ್ರಿಯಾಗಿ ದೇಶದ ಅಭಿವೃದ್ಧಿಗೆ ಬುನಾದಿ ಹಾಕಿದವರು. ಅವರ ಜನ್ಮ ಶತಾಬ್ದಿಯ ಹಿನ್ನೆಲೆಯಲ್ಲಿ ಅವರ ಸಂಪರ್ಕದಲ್ಲಿದ್ದ ಹಿರಿಯರನ್ನ ಗೌರವಿಸುವ ಕೆಲಸವನ್ನ ಈಗಾಗಲೇ ಪಕ್ಷದಿಂದ ಮಾಡಲಾಗಿದೆ. ಮುಂದೆಯೂ ಸುಮಾರು ನೂರು ಮಂದಿ ಹಿರಿಯರನ್ನ ಗುರುತಿಸುವ ಯೋಜನೆ ಹಾಕಿಕೊಳ್ಳಲಾಗಿದೆ ಎಂದರು. ಅಟಲ್ ವಿರಾಸತ್ ಕಾರ್ಯಕ್ರಮ ಪುತ್ತೂರಿಗೆ ಅತ್ಯಂತ ಸಂಭ್ರಮದ ಕಾರ್ಯಕ್ರಮವಾಗಲಿದೆ. ಅಪ್ರತಿಮ ದೇಶಭಕ್ತ, ವಾಗ್ಮಿ, ವಿದೇಶಾಂಗ ನೀತಿಜ್ಞ, ಕವಿ, ಬರಹಗಾರ, ವಿರೋಧ ಪಕ್ಷದವರು ಅಪ್ಪಿ ಒಪ್ಪುವ ಅಟಲ್ ನಮ್ಮ ಪ್ರಧಾನಿಯಾಗಿದ್ದರು ಎನ್ನುವುದಲ್ಲ ನಮಗೆಲ್ಲರಿಗೂ ಹೆಮ್ಮೆ. ಕಾರ್ಯಕ್ರಮ ಆಯೋಜನೆಯ ಜವಾಬ್ದಾರಿ ಪುತ್ತೂರಿಗೆ ನೀಡಿದ್ದಾರೆ. ಪಕ್ಷ ಮರೆತು ವಾಜಪೇಯಿ ಅಭಿಮಾನಿಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅಟಲ್ ವಿರಾಸತ್ ಕಾರ್ಯಕ್ರಮದ ಜಿಲ್ಲಾ ಸಂಚಾಲಕ ಕಿಶೋರ್ ಪುತ್ತೂರು ಅವರು ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಪ್ರಸನ್ನ ಮಾರ್ತಾ, ಪ್ರಶಿಕ್ಷಣ ಪ್ರಕೋಷ್ಠದ ಜಿಲ್ಲಾ ಸಂಚಾಲಕ ಚಂದ್ರಶೇಖರ ಬಪ್ಪಳಿಗೆ, ಗ್ರಾಮಾಂತರ ಮಂಡಲದ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಹರೀಶ್ ಬಿಜಾತ್ರೆ, ಜಿಲ್ಲಾ ವಕ್ತಾರ ಹರೀಶ್ ಜಿ ಶೇಟ್, ಪ್ರಮುಖರಾಗಿರುವಂತಹ ಅಪ್ಪಯ್ಯ ಮನಿಯಾನಿ, ಸಾಜಾ ರಾಧಾಕೃಷ್ಣ ಆಲ್ವಾ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಧಾನಮಂತ್ರಿ ಸನ್ಮಾನ್ಯ ವಾಜಪೇಯಿಯ ಕೆಲಸ ಕಾರ್ಯವನ್ನು ಮಾಡಿದರು. ಪೋಖ್ರಾನ್ ಅಣುಸ್ಥಾವರದ ಆ ಒಂದು ಅದು ಆಗಿರ್ಬೋದು, ಕಾರ್ಗಿಲ್ನ ಆ ಒಂದು ವಿಜಯೋತ್ಸವದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಸಮರ್ಥ ನಾಯಕತ್ವವನ್ನು ನೀಡಿರುವಂಥದ್ದಾಗಿರ್ಬೋದು. ಇವತ್ತು ನಾವು ಕಾಣುತ್ತಿರುವಂಥ ದೇಶದ ಮೂಲೆ ಮೂಲೆಗಳಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಯಾವ ಥರ ಆಗ್ತದೆ, ಅದಕ್ಕೆಲ್ಲದಕ್ಕೂ ನಿಜವಾಗಿ ತನ್ನ ಶಕ್ತಿಯನ್ನು ಕೊಟ್ಟಿರುವವರು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವತ್ತು ನಮ್ಮ ತಂತ್ರಜ್ಞಾನ, ಇವತ್ತು ಮೊಬೈಲ್ ಎಲ್ಲರ ಕೈ ಕೈಗೆ ಮೊಬೈಲ್ ಬರಬೇಕಿದ್ರೆ ಒಂದು ದೊಡ್ಡ ಕೊಡುಗೆಯನ್ನು ಆಗಿನ ಸನ್ಮಾನ್ಯ ಪ್ರಮೋದ್ ಮಹಾಜನ್ ಮುಖಾಂತರ ಈ ದೇಶದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತಂತ್ರಜ್ಞಾನ ಒಂದು ಇಲಾಖೆಯ ಮುಖಾಂತರ ಮಾಡಿರುವಂಥದ್ದು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಈ ದೇಶದ ಶಿಕ್ಷಣಕ್ಕೆ ವಿಶೇಷವಾದ ಕೊಡುಗೆಯನ್ನು ಕೊಡುವುದರ ಮುಖಾಂತರ ದೇಶದ ಮೂಲೆ ಮೂಲೆಯಲ್ಲಿ ನಮ್ಮ ಅನೇಕ ಕಡೆ ಮರದ ಅಡಿಯಲ್ಲಿ ಶಿಕ್ಷಣ ಕೊಡುವಂಥ ಪದ್ಧತಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ದೇಶದ ಮೂಲೆ ಮೂಲೆಗಳಲ್ಲಿ ಕಟ್ಟಡ ಆರ್ ಎಮ್ ಎಸ್ನ ಮುಖಾಂತರ ಕಟ್ಟಡ ಕೊಡುವಂಥ ಕೆಲಸವನ್ನು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿರುವಂಥದ್ದು. ಗ್ರಾಮೀಣ ಪ್ರದೇಶದ ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ರಸ್ ರಸ್ತೆಯನ್ನು ಮಾಡೋದರ ಮುಖಾಂತರ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ವಿಶೇಷ ಒತ್ತು ಕೊಟ್ಟಿರುವಂಥದ್ದು. ಕೃಷಿಕರಿಗೆ, ಎಲ್ಲ ಇಲಾಖೆ, ಎಲ್ಲ ವರ್ಗದ ಜನರಿಗೆ, ಬಡ ವರ್ಗದ ಜನರಿಂದ ಹಿಡಿದು ಎಲ್ಲ ವರ್ಗದ ಜನರಿಗೆ, ದೇಶದ ಪ್ರತಿಯೊಬ್ಬ ನಾಗರಿಕ, ಅದು ದೇಶದ ನಾಗರಿಕ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅನ್ನೋ ಹಿನ್ನೆಲೆಯಲ್ಲಿ ಬಹಳಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟವರು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಈ ಪಾರ್ಟಿಯನ್ನು, ಭಾರತೀಯ ಜನತಾ ಪಾರ್ಟಿಯನ್ನು ಕೂಡ ಈ ದೇಶದಲ್ಲಿ ಕಟ್ಟಿ ಬೆಳೆಸುವಲ್ಲಿ ಅತ್ಯಂತ ದೊಡ್ಡ ಕೊಡುಗೆಯನ್ನು ಕೊಟ್ಟವರು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಸಾವಿರದ ಒಂಬೈನೂರ ಎಂಬತ್ತರ ನಂತರ ಅವರು ಅನೇಕ ಪಾರ್ಟಿಯ ಬೇರೆ ಬೇರೆ ರೀತಿಯ ಜವಾಬ್ದಾರಿಗಳನ್ನು ಹೊತ್ತುಕೊಂಡು ಈ ದೇಶದ ಮೂಲೆ ಮೂಲೆಗೆ ತನ್ನ ಪ್ರವಾಸವನ್ನು ಮಾಡೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವಂಥದ್ದು. ವಿಶೇಷವಾಗಿ ಮಂಗಳೂರಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾತ್ಮಕ ಕೆಲಸ ಕಾರ್ಯಕ್ಕೆ ಅನೇಕ ಬಾರಿ ಮಂಗಳೂರಿಗೆ ಬಂದಿರುವಂಥದ್ದು. ಜೊತೆಗೆ ಈ ಪುತ್ತೂರಿಗೆ ಕೂಡ ಸಾವಿರದ ಒಂಬೈನೂರ ತೊಂಬತ್ತೇಳು ಕಾಣ್ತದೆ, ಆ ಸಂದರ್ಭದಲ್ಲಿ ಪುತ್ತೂರಿಗೆ ಕೂಡ ಅವರು ಪುತ್ತೂರಿನ ಒಂದು ವೆಂಕಟರಮಣ ದೇವಸ್ಥಾನದ ಬಳಿ ಇರುವಂಥ ಒಂದು ಮೈದಾನದಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ನಡೆಸಿರುವಂಥದ್ದು ಕೂಡ ಐತಿಹಾಸಿಕವಾದ ಮತ್ತು ನಾವೆಲ್ಲರೂ ನೆನಪಿಡುವಂಥ ಒಂದು ಕಾರ್ಯಕ್ರಮವನ್ನು ಆ ಸಂದರ್ಭದಲ್ಲಿ ಮಾಡಿದ್ದಾರೆ. ಮತ್ತೆ ಈ ಅವರ ಈ ಒಂದು ನೂರನೇ ವರ್ಷದ ಜನ್ಮಶತಾಬ್ದಿ ಕಾರ್ಯಕ್ರಮದ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ನಮ್ಮ ರಾಷ್ಟ್ರೀಯ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆ ಪ್ರಕಾರ ಇಡೀ ದೇಶದಲ್ಲಿ ಅನೇಕ ಜನಪರವಾದ ಕೆಲಸ ಕಾರ್ಯಗಳನ್ನು ಕಳೆದ ಸುಮಾರು ತಿಂಗಳಿಂದ ನಾವು ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ದೇಶದ ಮೂಲೆ ಮೂಲೆಯಲ್ಲಿ ಯಾರು ಪಾರ್ಟಿಗೋಸ್ಕರ, ಸಂಘಟನೆಗೋಸ್ಕರ ಯಾರು ಕೆಲಸ ಮಾಡಿದ್ದಾರೆ ಅವರನ್ನು ಗುರುತಿಸುವಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಕೊಟ್ಟಂಥ ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನು ಜನಮಾನಸಕ್ಕೆ ಮುಟ್ಟಿಸುವಂಥದ್ದು, ಅನೇಕ ಕೆಲಸವನ್ನು ಇಡೀ ದೇಶದಲ್ಲಿ ಮಾಡಬೇಕೆನ್ನುವುದು ನಮ್ಮ ಪಾರ್ಟಿಯ ಅಪೇಕ್ಷೆ ಆಗಿತ್ತು. ಅದನ್ನು ಎಲ್ಲ ರಾಜ್ಯದಲ್ಲಿ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ದೇಶದಾದ್ಯಂತ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಈ ಒಂದು ಕಾರ್ಯವನ್ನು ಮಾಡಲಿಕ್ಕೆ ನಮ್ಮ ಪಾರ್ಟಿ ನಮಗೆ ಸೂಚನೆ ಕೊಟ್ಟಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಇವ ಆರೇಳು ತಿಂಗಳ ಎಂಟು ತಿಂಗಳ ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಅಟಲ್ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮಶತಾಬ್ದಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡುವ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಕಿಶೋರ್ ಕುಮಾರ್ ಪುತ್ತೂರು ಮತ್ತು ಪ್ರತಾಪ್ ಸಿಂಹ ನಾಯಕ್ ಅವರಿಗೆ ಈ ಒಂದು ಜವಾಬ್ದಾರಿಯನ್ನು ಜಿಲ್ಲೆಯಿಂದ ಕೊಟ್ಟಿರುವಂಥದ್ದು ನಾನು ನೆನಪು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಅವರ ಜವಾಬ್ದಾರಿಯಲ್ಲಿ ಈ ಜಿಲ್ಲೆಯ ಮೂಲೆ ಮೂಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೋಸ್ಕರ ಅನೇಕ ವರ್ಷಗಳಿಂದ ಕೆಲಸ ಮಾಡಿರುವ ಅನೇಕ ಹಿರಿಯರನ್ನು ಗುರುತಿಸಿ ಅವರಿಗೆ ಗೌರವಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನನಗೆ ಅನಿಸೋದು ಪುತ್ತೂರಲ್ಲಿ ಕೂಡ ಒಂದು ದೊಡ್ಡ ಪ್ರಮಾಣದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನು ಕೆಲಸ ಕಾರ್ಯವನ್ನು ಮಾಡಿರುವಂಥ, ಜನಸಂಘ ಕಾಲದಿಂದ ಕೆಲಸ ಮಾಡಿರುವಂಥ ಅನೇಕ ಹಿರಿಯರನ್ನು ಗುರುತಿಸುವಂಥ ಕೆಲಸವನ್ನು ಇಲ್ಲಿ ಸಹ ಮಾಡಿದ್ದಾರೆ. ಮತ್ತು ಸಾಮಾಜಿಕವಾಗಿ ಬೇರೆ ಬೇರೆ ಇದು ಪರಿವಾರಣ, ನಮ್ಮ ಪರಿಸರ ಬೆಳೆಸುವಂಥ ಅನೇಕ ಜನಪರವಾದ ಸಾಮಾಜಿಕ ಕಳ ಕಳಕಳಿಯುಳ್ಳಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಪಾರ್ಟಿ ಸೂಚನೆ ಕೊಟ್ಟಿತ್ತು. ಅದನ್ನು ಎಲ್ಲವನ್ನ ನಮ್ಮ ಜಿಲ್ಲೆಯಲ್ಲಿ ಕೂಡ ಮಾಡುವಂಥ ಕೆಲಸವನ್ನು ನಮ್ಮ ಕಿಶೋರ್ ಕುಮಾರ್ ಪುತ್ತೂರು ಅವರ ನೇತೃತ್ವದಲ್ಲಿ ಈ ಜಿಲ್ಲೆಯಲ್ಲಿ ಕೂಡ ಮಾಡುವಂಥ ಕೆಲಸ ಆಗಿದೆ. ಜಿಲ್ಲೆಯಲ್ಲಿ ಆದ ನಂತರ ಮಂಡಲಕ್ಕೆ ಕೂಡ ಪ್ರತ್ಯೇಕ ಸಮಿತಿಗಳನ್ನು ರಚನೆ ಮಾಡಿ ಮಾಡುವಂಥ ಕೆಲಸವನ್ನು ಮಾಡಿತ್ತು. ಈ ಈ ಎಲ್ಲ ಎಲ್ಲ ಕಾರ್ಯಕ್ರಮದ ಮಧ್ಯೆ ಅಟಲ್ ವಿರಾಸತ್ ಕಾರ್ಯಕ್ರಮ ಮಾಡಬೇಕು ಅಂತ ಕೇಂದ್ರದಿಂದ ಸೂಚನೆಯನ್ನು ಕೊಟ್ಟಿದ್ದರು. ಕಳೆದ ಮೂರು ತಿಂಗಳ ಹಿಂದೆ ಪುತ್ತೂರಲ್ಲಿ ಮಾಡಬೇಕೆನ್ನುವ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾದ ಒಂದು ಪೂರ್ವ ತಯಾರಿಯನ್ನು ಕೂಡ ಮಾಡಲಾಗಿತ್ತು. ಕಾರಣಾಂತರದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಬೇರೆ ಘಟನೆ ಆದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಆಗಲಿಲ್ಲ. ನಾವು ಮುಂದೆ ಇದನ್ನು ಮುಂದಿನ ದಿನಗಳಲ್ಲಿ ಮಾಡುವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಮುಂದೆ ಮುಂದೆ ದುಡ್ಕೊಂಡು ಬಂದಿದ್ವು. ಆನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಬಿ ಜೆ ಪಿ ವತಿಯಿಂದ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಕ್ತಿ ಕೇಂದ್ರದ ಒಟ್ಟು ಮುನ್ನೂರ ಮೂರು ಶಕ್ತಿ ಕೇಂದ್ರದಲ್ಲಿ ಅಂದರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭ್ಯಾಸ ವರ್ಗ ಮಾಡುವ ಒಂದು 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 ನಿರ್ಣಯವನ್ನು ಭಾರತೀಯ ಜನತಾ ಪಾರ್ಟಿ ನಾವು ಜಿಲ್ಲೆಯಿಂದ ಕೈಗೊಂಡಿದ್ದೆವು. ಪುತ್ತೂರಲ್ಲಿ ಕೂಡ ಸುಮಾರು ಮೂವತ್ತ ಮೂರು ಮೂವತ್ತಾರು ಶಕ್ತಿ ಕೇಂದ್ರದಲ್ಲಿ ಅಭ್ಯಾಸ ವರ್ಗ ಆಗಬೇಕಿತ್ತು. ಮೂವತ್ತ ಆರು ಮೂವತ್ತಾರು ಶಕ್ತಿ ಕೇಂದ್ರಗಳಲ್ಲಿ ಅಭ್ಯಾಸ ವರ್ಗ ಆಗಬೇಕಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು ಮುನ್ನೂರ ಮೂರು ಶಕ್ತಿ ಕೇಂದ್ರದಲ್ಲಿ ಅಭ್ಯಾಸ ವರ್ಗ ಆಗಬೇಕಿತ್ತು. ನನಗೆ ಅನಿಸುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಪುತ್ತೂರು ಮೂವತ್ತಾರರಲ್ಲಿ ಮೂವತ್ತ್ಮೂರು ಮೂವತ್ತ್ನಾಲ್ಕು ಶಕ್ತಿ ಕೇಂದ್ರದಲ್ಲಿ ಅಭ್ಯಾಸ ವರ್ಗವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡುವುದರ ಮುಖಾಂತರ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಸಾಮಾನ್ಯ ಕಾರ್ಯಕರ್ತನಿಗೆ ಪ್ರಥಮ ಬಾರಿಗೆ ಒಂದು ಅಭ್ಯಾಸ ವರ್ಗದ ಆ ಒಂದು ಕಲ್ಪನೆ ಸಿಕ್ಕಿರುವಂಥದ್ದು ಈ ಸಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದರ ಇದರ ಮುಖಾಂತರ ಸನ್ಮಾನ್ಯ ಒಂದು ಪಕ್ಷ ಸಂಘಟನೆ ಎಲ್ಲ ಸಂಗತಿಗಳ ಜೊತೆಗೆ ವಿಕಸಿತ ಭಾರತದ ಅಟಲ್ ಬಿಹಾರಿ ವಾಜಪೇಯಿ ಅವರು ಏನು ಕೆಲಸ ಕಾರ್ಯವನ್ನು ಈ ದೇಶಕ್ಕೆ ಮಾಡಿದ್ದಾರೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಏನು ಕೆಲಸ ಕಾರ್ಯವನ್ನು ಮಾಡಿದ್ದಾರೆ, ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನೆಲ್ಲ ಕೊಡುಗೆಯನ್ನು ಈ ಸರ್ಕಾರ ಈ ದೇಶಕ್ಕೆ ಅಥವಾ ಈ ಜಿಲ್ಲೆಗೆ ಅಥವಾ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಈ ಎಲ್ಲ ಸಂಗತಿಗಳನ್ನು ನಮ್ಮ ಕಾರ್ಯಕರ್ತರಿಗೆ ತಿಳಿಸುವಂಥದ್ದು ಮತ್ತು ಜನಸಾಮಾನ್ಯರಿಗೆ ಇದನ್ನು ಮುಟ್ಟಿಸುವ ರೀತಿಯಲ್ಲಿ ಅಭ್ಯಾಸ ವರ್ಗದಲ್ಲಿ ವಿಶೇಷವಾದ ಒಂದು ಒತ್ತನ್ನು ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೆವು. ಇದು ಅತ್ಯಂತ ಯಶಸ್ವಿಯಾಗಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಪುತ್ತೂರಲ್ಲಿ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ. ಈ ಒಳ್ಳೆಯ ಕೆಲಸದ ಈ ಅಭ್ಯಾಸ ವರ್ಗದ ಸಂದರ್ಭದಲ್ಲಿ ನಮಗೆ ಈ ಅಟಲ್ ವಿರಾಸತ್ ಕಾರ್ಯಕ್ರಮವನ್ನು ಮುಂದೆ ಮುಂದೆ ತಗೊಂಡೋಗುವಂಥದ್ದು ಅನಿವಾರ್ಯ ಆಗಿತ್ತು. ಕಳೆದ ಒಂದು ತಿಂಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರು ಮತ್ತು ಎಲ್ಲ ಶಾಸಕರ ನೇತೃತ್ವದಲ್ಲಿ ನಡೆದಂಥ ಕೋರ್ ಕಮಿಟಿಯಲ್ಲಿ ಎಲ್ಲರ ಎಲ್ಲರ ಒಂದು ಭಾವನೆಗೆ ಅನುಗುಣವಾಗಿ ಪುತ್ತೂರಲ್ಲಿ ಮತ್ತೆ ಹಿಂದೆ ಯಾವ ರೀತಿ ಪುತ್ತೂರಲ್ಲಿ ಯೋಚನೆ ಮಾಡಿದ್ದ, ಇದೇ ಪುತ್ತೂರಲ್ಲಿ ಈ ಒಂದು ಅಟಲ್ ವಿರಾಸತ್ ಕಾರ್ಯಕ್ರಮವನ್ನು ಮಾಡಬೇಕೆನ್ನುವ ಇನ್ನು ತೀರ್ಮಾನವನ್ನು ನಾವು ಜಿಲ್ಲೆಯಲ್ಲಿ ಮಾಡಿದೆವು. ಇದರ ನೇತೃತ್ವ ನೇತೃತ್ವವನ್ನು ವಹಿಸಿರುವಂಥ ಕಿಶೋರಿಗೆ ವಿಶೇಷವಾದ ಈ ಒಂದು ಜವಾಬ್ದಾರಿಯನ್ನು ಕೊಡಲಾಗಿತ್ತು. ಇದು ಕಾಕತಾಳೀಯ ಮತ್ತು ನಮ್ಮ ನಮಗೆಲ್ಲರಿಗೂ ಹರ್ಷ ತರುವಂಥ ಸಂಗತಿ ಏನಂದರೆ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಯಾರು ವಾಜಪೇಯಿ ಅವರು ಯಾವ ಮೈದಾನದಲ್ಲಿ ವೆಂಕಟರಮಣ ದೇವಸ್ಥಾನದ ಹತ್ತಿರದ ಮೈದಾನದಲ್ಲಿ ಕಾರ್ಯಕ್ರಮವನ್ನು ಸಾರ್ವಜನಿಕವಾಗಿ ಉದ್ದೇಶಿಸಿ ಮಾತಾಡಿದರು, ಅದೇ ಗ್ರೌಂಡಲ್ಲಿ ಕಾರ್ಯಕ್ರಮ ಮಾಡುವ ಬಗ್ಗೆ ಇವತ್ತು ಈ ಸಲ ಕೂಡ ನಿರ್ಣಯ ಮಾಡಿರುವಂಥದ್ದು ನಮ್ಮ ಪಾಲಿಗೆ ಒಂದು ಐತಿಹಾಸಿಕ ನಿರ್ಣಯ ಆಗಿದೆ. ಯಾಕೆಂದರೆ ಈ ವರ್ಷ ನಮಗೆಲ್ರಿಗೂ ಅತ್ಯಂತ ದೊಡ್ಡ ನಮ್ಮ ಪ್ರೇರಣೆ ಕೊಟ್ಟಿರುವಂಥ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ವರ್ಷ ಕೂಡ ಹೌದು, ಅಟಲ್ ಬಿಹಾರಿ ವಾಜಪೇಯಿ ಅವರ ಶತಾಬ್ದಿ ವರ್ಷ ಕೂಡ ಹೌದು, ವಂದೇ ಮಾತರಂಗೆ ನೂರೈವತ್ತು ವರ್ಷ ಆಗಿರುವಂಥ ವರ್ಷ ಕೂಡ ಇದೇ ಆಗಿರುವುದರಿಂದ ಈ ಉತ್ಸವವನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮಾಡಬೇಕೆನ್ನುವ ಹಿನ್ನೆಲೆಯಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಸಂಸದರು ಮತ್ತು ಜಿಲ್ಲೆಯ ಪದಾಧಿಕಾರಿಗಳು ಇದ್ದುಕೊಂಡು ಒಂದು ಜಿಲ್ಲೆಯಲ್ಲಿ ತೀರ್ಮಾನ ಮಾಡಿ ಮೀಟಿಂಗನ್ನು ಮಾಡಿದೆವು. ಆನಂತರ ಪುತ್ತೂರು ಪುತ್ತೂರಲ್ಲಿ ಇದಕ್ಕೆ ಬೇಕಾದ ಪೂರ್ವಭಾವಿ ಸಭೆಯನ್ನು ಮಾಡುವುದರ ಹಿನ್ನೆಲೆಯಲ್ಲಿ ಸಾಕಷ್ಟು ಎರಡು ಮೂರು ಸಭೆಯನ್ನು ಎಲ್ಲರೂ ಇದ್ದುಕೊಂಡು ಮಾಡಿದ್ದೇವೆ. ಈ ಇದಕ್ಕೆ ಬೇಕಾದ ಎಲ್ಲ ತಯಾರಿಯನ್ನು ಕೂಡ ಈಗಾಗಲೇ ಮಾಡಿರ್ತೇವೆ. ಈ ಪುತ್ತೂರಲ್ಲಿ ಸಾವಿರಾರು ಸಂಖ್ಯೆಯ ಜನ ಸೇರಿಸುವುದರ ಮುಖಾಂತರ ಅಟಲ್ ವಿರಾಸತ್ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡಬೇಕೆನ್ನುವ ಹಿನ್ನೆಲೆಯಲ್ಲಿ ಪುತ್ತೂರಿನ ಆರಾಧ್ಯ ದೇವರು ನಮ್ಮೆಲ್ಲರ ನಾವೆಲ್ಲ ನಂಬಿಕೊಂಡು ಬಂದಿರುವಂಥ ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಸಾನ್ನಿಧ್ಯದಲ್ಲಿ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಸರಿಯಾಗಿ ಅಲ್ಲಿಂದ ಶೋಭಾಯಾತ್ರೆ ಹೊರಡುವ ಮುಖಾಂತರ ನಾವು ಹತ್ತು ಗಂಟೆಗೆ ಈ ಒಂದು ಕಾರ್ಯಕ್ರಮವನ್ನು ವೆಂಕಟರಮಣ ದೇವಸ್ಥಾನದ ಆ ಒಂದು ಮೈದಾನದಲ್ಲಿ ಮಾಡುವ ಬಗ್ಗೆ ಈಗಾಗಲೇ ನಿರ್ಣಯವನ್ನು ಮಾಡಿಕೊಂಡು.
ಪುತ್ತೂರಿಗೆ ಅತ್ಯಂತ ಸಂಭ್ರಮದ ದಿವಸ. ಒಂದು ನಿಮಿಷ, ಒಂದು ಈ ನಾಡು, ಈ ದೇಶ ಕಂಡ ಒಂದು ಅಪ್ರತಿಮ ದೇಶಭಕ್ತ, ಉತ್ತಮ ವಾಗ್ಮಿ, ಉತ್ತಮ ರಾಜಕಾರಣಿ, ಉತ್ತಮ ವಿದೇಶಾಂಗ ನೀತಿಜ್ಞ, ಅದರ ಜೊತೆಗೆ ಉತ್ತಮ ಬರಹಗಾರ, ಉತ್ತಮ ಕವಿ, ಅದರ ಜೊತೆಗೆ ಒಂದು ಉತ್ತಮ ಪತ್ರಕರ್ತ. ಈ ಭಾರತಾಂಬೆ ಇಂತಹ ಒಂದು ಪುಣ್ಯ ಮಗನಿಗೆ ಜನ್ಮವಿತ್ತದೆ ನಾವೆಲ್ಲರೂ ತುಂಬ ಖುಷಿ ಪಟ್ಟಿದ್ದೇವೆ. ಈ ದೇಶ ಇವತ್ತು ಪ್ರಪಂಚದಲ್ಲಿ ಅತ್ಯಂತ ಉತ್ತುಂಗ ಸ್ಥಾನಕ್ಕೆ ಹೋಗಲಿಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾರಣ. ಅವರ ಒಂದು ಗಟ್ಟಿತನದ ನಿರ್ಧಾರ, ಲಾಹೋರಿಗೆ ಬಸ್ಸನ್ನು ಕೊಂಡೋದ್ರು ಕೂಡ ಕೆಲವು ನಿರ್ಧಾರವನ್ನು ಗಟ್ಟಿತನದಿಂದ ತಗೊಂಡಿದ್ದಾರೆ ಅವರು. ಕಾರ್ಗಿಲ್ ವಿಜಯ ದಿವಸದಲ್ಲಿ ನಾವು ಎಷ್ಟು ಸೈನಿಕರನ್ನು ಎಷ್ಟು ರೀತಿ ನಾವು ಪೂಜಿಸ್ತೇವ, ಗೌರವಿಸ್ತೇವ, ಅವರ ಶೌರ್ಯವನ್ನು ನಾವು ಎಷ್ಟು ಮನ್ನಿಸ್ತೇವೋ ಅಷ್ಟೇ ಮಹತ್ ಕಾರ್ಯವನ್ನು ವಾಜಪೇಯಿಯವರು ಮಾಡಿದ್ದಾರೆ. ಉದಾಹರಣೆಗೆ ವಾಜಪೇಯಿಯವರು ಕಾರ್ಗಿಲ್ ವಿಜಯ ವಿಜಯ ಆದ ನಂತರ ವಿಜಯೋತ್ಸವದ ನನ್ ಆ ಸಂದರ್ಭದಲ್ಲಿ ಯಾರು ಹಾಸ್ಪಿಟಲೈಸ್ ಆಗಿದ್ರು ಸೈನಿಕರು, ಅವರನ್ನು ಹೋಗಿ ನೋಡಿದ್ರಂತೆ. ನೋಡಿದಾಗ ಆ ಸೈನಿಕ ಅಂತ, ವಾಜಪೇಯಿ ಜಿ ಆಗೆ ಬಡೋ, ಹಮ್ ಆಪ್ಕೆ ಸಾಥ್ ಹೈ. ಮುಂದೆ ಮುಂದಕ್ಕೆ ಅವಂತಾನೆ ಯಾವ ರೀತಿ ಅಂದ್ರೆ, ವಾಜಪೇಯಿಜಿ ನಮ್ಮ ಪ್ರತಿಯೊಬ್ಬ ಸೈನಿಕನ ಎದೆ ಗುಂಡು ಬಿದ್ದಿದೆ, ಬೆನ್ನ ಹಿಂದೆ ಬಿದ್ದಿಲ್ಲ, ಯಾವ ಸೈನಿಕ ಕೂಡ ಬೆನ್ನು ಹಾಕಿ ಓಡೋ ಪರಿಸ್ಥಿತಿ ಇಲ್ಲ. ಅಂದ್ರೆ ಪಾಕಿಸ್ತಾನ ಹಿಮ್ಮೆಟ್ಟಿಸಿದ ನಂತರ ಆ ರೀತಿ ವಾಜಪೇಯಿ ಅವರು ಯಾವ ರೀತಿ ಉದಾತ್ತವಾದ ಚಿಂತನೆ ಇತ್ತು, ದೇಶ ಮೊದಲು ಆ ರೀತಿ ಕೆಲಸ ಮಾಡಿದವರು. ಇನ್ನೊಂದು ಕಡೆ ಪತ್ರಕರ್ತರ ಪ್ರಶ್ನೆ ಕೇಳಿದ್ರಂತೆ, ವಾಜಪೇಯಿಜಿ ನೀವು ನೀವು ಕಂಡ ಭಾರತವನ್ನ ಯಾವ ರೀತಿ ನೀವು ವರ್ಣಿಸ್ತೀರ ಅಂತ. ಅದಕ್ಕೆ ಅವರು ಹಿಂದಿಯಲ್ಲಿ ಅಂತಾರಂತೆ, ये ವಂದನ ಕಿ ಭೂಮಿ ಹೇ, ಅಭಿನಂದನ ಕಿ ಭೂಮಿ ಹೇ, ये ಅರ್ಪಣ ಕಿ ಭೂಮಿ ಹೇ, ತರ್ಪಣ ಕಿ ಭೂಮಿ ಹೇ, ಬಿಂದು ಬಿಂದು ಮೇ ಸಿಂಧು ಹೇ, ಕಂಕರ್ ಕಂಕರ್ ಮೇ ಶಂಕರ್ ಹೇ, ಜಿಯೆಂಗೆ ತೋ ಇಸ್ಕೆ ಲಿಯೇ ಮರೆಂಗೆ ತೋ ಇಸ್ಕೆ ಲಿಯೇ. ಬದುಕಿರೋದು ಭಾರತಕ್ಕೋಸ್ಕರ, ಸತ್ರು ಭಾರತಕ್ಕೋಸ್ಕರ. ಇಲ್ಲಿ ತುಂಬಾ ಜನ ಹಿರಿಯರಿದ್ದಾರೆ, ತುಂಬಾ ಜನ ಅಪ್ಪಣ್ಣಂತ ತುಂಬಾ ಜನ ಹಿರಿಯರಿದ್ದಾರೆ, ಹೂವಪ್ಪನ ಇಳಿದಿದ್ದಾರೆ ಕೆಲಸಕ್ಕೆ, ಪ್ರಸಾದ್ ಭಂಡಾರಿ ಇಳಿದಿದ್ದಾರೆ, ಚಂದ್ರಣ್ಣವರು, ಪ್ರತಿಯೊಬ್ಬರು ಕೂಡ ಅಂದ್ರೆ ಎಲ್ಲರೂ ವಾಜಪೇಯಿಯವರು ತುಂಬಾ ಹತ್ತಿರದಿಂದ ನೋಡಿದವರು, ಅವರ ಸೌಭಾಗ್ಯ. ಇವತ್ತು ಎಲ್ಲ ಹಿರಿಯರು ಮತ್ತೆ ನಾವೆಲ್ಲ ಕಿರಿಯರು ಸೇರ್ಕೊಂಡು ಇಡೀ ಸಮಾಜ ಒಟ್ಟಾಗಿ ಅವರ ಮಾತು ಯಾವ ರೀತಿ ಇತ್ತಂದ್ರೆ, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅವರು ಪ್ರಥಮ ಬಾರಿಗೆ ಸಂಸದರಾದಾಗ ನಾಲ್ಕು ನಿಮಿಷ ಭಾಷಣ ಸಿಕ್ಕಿತಂತೆ. ಆ ಭಾಷಣದಲ್ಲಿ ಅವರು ಆ ವಿದೇಶಾಂಗ ನೀತಿಯ ಬಗ್ಗೆ ಮಾತಾಡಿದ್ದಕ್ಕೆ ಮಾರನೇ ದಿವಸ ನೆಹರು ಅವರು ಕರೆದ್ರಂತೆ, ಆಗಿನ ಪ್ರಧಾನಿ ನೆಹರು ಕರೆದಂತ ಅಂದ್ರಂತೆ, ಮಾತಾಡ್ಲಿಕ್ಕೆ ನಾಲಿಗೆ ಬೇಕು, ಮೌನಕ್ಕೆ ವಿವೇಕ ಬೇಕಂತ. ಅಂದ್ರೆ ಆ ರೀತಿಯ ವಿರೋಧ ಪಕ್ಷದವರು ಕೂಡ ಒಂದು ಅಪ್ಪಿ ಹಿಡಿಯುವಂತ ಒಂದು ವ್ಯಕ್ತಿತ್ವ ವಾಜಪೇಯಿ ಅವರದು. ನಮ್ಮೆಲ್ಲರ ಸೌಭಾಗ್ಯ, ಜಿಲ್ಲಾಧ್ಯಕ್ಷರು ಈ ಕಾರ್ಯಕ್ರಮವನ್ನು ನಮ್ಮ ಪುತ್ತೂರಿಗೆ ಕೊಟ್ಟಿದ್ದಾರೆ. ನಾನು ಅನ್ನೋದು ಪತ್ರಕರ್ತರ ಮುಖಾಂತರ ನೀವು ಕೂಡ ಇದಕ್ಕೆ ಬರಬೇಕು, ಯಾಕಂದ್ರೆ ಅವರು ವಾಜಪೇಯಿಯವರು ಕೂಡ ಉತ್ತಮ ಪತ್ರಕರ್ತ ಕೂಡ, ಬರಹಗಾರ ಕೂಡ. ಆ ಕಾರಣಕ್ಕೆ ನಾನು ಅನ್ನೋದು ನಿಮ್ಮ ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಕೂಡ, ಕಟ್ಟಕಡೆ ವ್ಯಕ್ತಿ ಕೂಡ ಪ್ರತಿಯೊಬ್ಬರು ಇದರಲ್ಲಿ ಬರಬೇಕು. ಆ ಬರುವ ಮುಖಾಂತರ ಇದು ನಿಜವಾಗಿ ವಾಜಪೇಯಿಯವರಿಗೆ ಕೊಡುವಂಥ ಗೌರವ. ನಾಳೆ ಹತ್ತೊಂಬತ್ತನೇ ತಾರೀಕಿಗೆ ಮಹಾತೋಬರ ಮಹಾಲಿಂಗೇಶ್ವರ ದೇವರ ಆ ಗದ್ದೆಯಿಂದ ಪ್ರಾರಂಭ ಆಗ್ತದೆ ಮೆರವಣಿಗೆ, ಭವ್ಯ ಮೆರವಣಿಗೆ. ಈಗ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯದ ಅಧ್ಯಕ್ಷರು, ರಾಷ್ಟ್ರೀಯ ನಾಯಕರು ಬರ್ತಾರೆ ಆ ಕಾರ್ಯಕ್ರಮಕ್ಕೆ. ಕಾರ್ಯಕ್ರಮ ಅಲ್ಲಿಂದ ನಗರ ಭಾಗವಾಗಿ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ದೊಡ್ಡ ರೀತಿಯ ಒಂದು ಪೆಂಡಾಲ್ ಹಾಕಿ ಎಲ್ಲ ಹಿರಿಯರ ಮಾರ್ಗದರ್ಶನದ ಮುಖಾಂತರ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಅಲ್ಲಿ ಹನ್ನೆರಡು ಗಂಟೆ ತನಕ ಕಾರ್ಯಕ್ರಮ ಆಗಿ ಮಧ್ಯಾಹ್ನ ಊಟ ಆದ ನಂತರ ಎಲ್ಲರೂ ತಮ್ಮ ಮನೆ ಮನೆಗೆ ತೆರಲಿಕ್ಕಿದ್ದಾರೆ. ನಾನು ಅಭಿನಂದಿಸ್ತೇನೆ ಪುತ್ತೂರು ತಾಲೂಕಿನೆಲ್ಲ ಪ್ರಮುಖರಿಗೆ, ಅಧ್ಯಕ್ಷ, ಇಬ್ಬರು ಅಧ್ಯಕ್ಷರಿಗೆ. ಯಾಕಂದ್ರೆ ತಮ್ಮ ಎಲ್ಲ ಸ್ವಂತದ ಕೆಲಸವನ್ನು ಬದಿಗಿಟ್ಟುಕೊಂಡು ವಾಜಪೇಯಿಜಿ ಅಟಲ್ ವಿರಾಸತ್ ಕಾರ್ಯಕ್ರಮಕ್ಕೆ ನಮ್ಮ ಸ್ವಂತದ ಕಾರ್ಯದಂತೆ ಅವರು ಪ್ರತಿ ಬೂತ್ ಬೂತಿ ಹೋಗಿದ್ದಾರೆ. ಎಲ್ಲ ಶಕ್ತಿ ಕೇಂದ್ರದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಹಿರಿಯರ ಮಾರ್ಗದರ್ಶನ, ಹಿರಿಯರ ಒಂದು ಓಟ ಓಡಾಟ, ಆ ಕಾರಣಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ ಕಾರ್ಯಕ್ರಮ ಆಗ್ತದೆ. ಅವ್ರು ಇನ್ನೊಂದು ಮಾತನ್ನಂತಾರೆ, ಯಾವ ರೀತಿ ಅಂದ್ರೆ, ಆ ಕೋಯಿ ಚೋಟೆ ಮನ್ಸೆ ಕೋಯಿ ಕಡ ನೈ ಹೋ ಸಕ್ತಾ, ಟೂಟೆ ಮನ್ಸೆ ಕೋಯಿ ಬಡಾ ನೈ ಹೋ ಸಕ್ತಾ. ಅಂದ್ರೆ ಸಣ್ಣ ಮನಸ್ಸಿನಿಂದ ಯಾರು ಕೂಡ ದೊಡ್ಡದಾಗ್ಲಿಕ್ಕೆ ಸಾಧ್ಯ ಇಲ್ಲ, ಮತ್ತೆ ಒಡೆದ ಮನಸ್ಸಿನಿಂದ ಯಾರು ಕೂಡ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಗೆಲ್ಲರಿಗೂ ಮಾರ್ಗದರ್ಶನ. ನಾನು ಅನ್ನೋದು ವಾಜಪೇಯಿ ಅಂದ ತಕ್ಷಣ ನಾನು ರಾಜ ಜಿಲ್ಲಾಧ್ಯಕ್ಷ ಅಂದ್ರು ರಾಜಕೀಯವನ್ನು ಮರೆತು ಯಾರೆಲ್ಲ ವಾಜಪೇಯಿಯವರ ಮೇಲೆ ಪ್ರೀತಿ ಉಂಟು ಪ್ರತಿಯೊಬ್ಬರು ಕೂಡ, ಅದು ಕಾಂಗ್ರೆಸ್ ಇರಲಿ ಮತ್ತೊಬ್ಬರು ಇರಲಿ, ಪ್ರತಿಯೊಬ್ಬರು ಈ ಕಾರ್ಯಕ್ರಮ ಬರೋ ಮುಖಾಂತರ ಇದೊಂದು ಯಶಸ್ವಿ ಕಾರ್ಯಕ್ರಮ ಆಗಬೇಕು ಅನ್ನೋ ಪ್ರಾರ್ಥನೆಯನ್ನ ಮಾಧ್ಯಮ ಮುಖಾಂತರ ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಕೆಲಸ ಮಾಡ್ತಾರ ಅವರೆಲ್ಲರಿಗೂ ಆ ಮಹಾಲಿಂಗೇಶ್ವರ ದೇವರು ಅತ್ಯಂತ ಒಂದು ಶಕ್ತಿಯನ್ನು ಕೊಡಲಿ ಪ್ರಾರ್ಥಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.